Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಶೋ ಮಾಡ್ತಿರೋದು ಬಂದು ನಿಮಗೆ ಪಂಚಲೋಹದಲ್ಲಿ ಮಾಡ್ಸಿರೋ ಅಂತಹ ಕಸ್ಟಮೈಸೇಷನ್ ಹಾರ ಅಂತಲೇ ಹೇಳ್ಬೋದು. ಎಸ್, ಇದು ಬಂದು ನಿಮಗೆ ನವರತ್ನ ಲಾಂಗ್ ಹಾರ ಅಂತಲೇ ಹೇಳ್ಬೋದು. ನವರತ್ನಗಳಿಗೆ ನಿಮಗೆ ಮಿಡಲಲ್ಲಿ ನಿಮಗೆ ಡೈಮಂಡ್ ಶೇಪಲ್ಲಿ ನಿಮಗೆ ವೈಟ್ ಸ್ಟೋನಲ್ಲಿ ಮಾಡ್ಸಿರೋ ಅಂಥದ್ದು ನೋಡ್ತಾ ಇರ್ಬೋದ್ರ, ತುಂಬ ಚೆನ್ನಾಗಿರುತ್ತೆ ಇದು. ಸೊ ಇದನ್ನು ನವರತ್ನ ಯೂಸ್ ಮಾಡಿದ್ರೆ ತುಂಬ ಜನ ಕೇಳ್ತಾ ಇದ್ದೀರಿ ರಿಂಗ್ಸ್ಗಳೆಲ್ಲ. ರಿಂಗ್ಸ್ಗಳು ಮೆನ್ಸಲ್ಲಿ ಸಿಗುತ್ತೆ, ಬಟ್ ಅಲ್ಲಿ ಲೇಡೀಸಲ್ಲಿ ಇನ್ನೂ ಸಿಕ್ಕಿಲ್ಲ, ನಾನು ಮಾಡಿಸಿಲ್ಲ. ಸೊ ಅದಕ್ಕೆ ನಾವಂತ ಒಂದು ಹೇಳಿ ಲಾಂಗ್ ಹಾರನೇ ಮಾಡ್ಸಿರೋ ಅಂಥದ್ದು. ಇದೆಲ್ಲ ಔಟ್ಫಿಟ್ಗೂ ಸೆಟ್ ಆಗೋ ಅಂಥ ಒಂದು ಲಾಂಗ್ ಹಾರ ಆಗಿರುತ್ತೆ. ಮೇನ್ಲಿ ಇದು ಪಂಚಲೋಹದಾಗಿರೋದ್ರಿಂದ ನಿಮಗೆ ಪಾಲಿಶ್ ಹೋದ್ರೆ ಮತ್ತೆ ಬೇಕಾದರೆ ಪಾಲಿಶ್ ಹಾಕಿಸ್ಕೋಬೋದು, ಇಲ್ಲ ಅಂದರೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಯಾರಿಗಾರ ಬೇಕು ಅಂತ ಹೇಳಿದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಎಸ್, ವೇರಿಂಗಲ್ಲಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಂದು ಲೈಟ್ ಕಲರ್ ಆಗಿರೋದ್ರಿಂದ ನಿಮ್ಗೆ ಲುಕ್ ಹೈಲೈಟ್ ಆಗ್ತಾ ಇಲ್ಲ. ಸೊ ಇಷ್ಟು ಕಲರ್ಸಲ್ಲಿ ನಿಮಗೆ ನೈನ್ ಕಲರ್ಸಲ್ಲಿ ಕೂಡ ಬಂದಿರುತ್ತೆ. ಯಾರಿಗಾರ ಬೇಕು ಅಂತ ಹೇಳಿದರೆ, ನಿಮಗೂ ಕಸ್ಟಮೈಸೇಷನ್ ಬೇಕು ಅನ್ನೋದಾದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು, ಇಲ್ಲ ಅಂತಂದರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಈ ಥರದ ಹಾರಗಳನ್ನ ಮಾಡಿಸ್ಕೋಬೋದು. ನೋಡಿ, ತುಂಬ ಚೆನ್ನಾಗೈತೆ ವೇರಿಂಗಲ್ಲಿ ಅಂತೂ. ಅದರಲ್ಲೂ ಸ್ಯಾರಿಗಳಿಗೆ ಅಂತೂ, ಪ್ಲೈನ್ ಸ್ಯಾರಿಗಳಿಗೆ ಹಾಕ್ಬಿಟ್ರೆ ಅಂತೂ ಲುಕ್ ವೈಸ್ ತುಂಬ ಚೆನ್ನಾಗಿದೆ. ಇದ್ರ ಲೆಂತ್ ಬಂದು ಈಗ ಪ್ರೆಸೆಂಟ್ ನಾವು ಮಾಡಿರೋದು ಬಂದು ಟ್ವೆಂಟಿ ಫೋರ್ ಇಂಚಸಲ್ಲಿರುತ್ತೆ. ನೀವು ಮ್ಯಾಕ್ಸಿಮಮ್ ಇದನ್ನು ಎಕ್ಸ್ಟೆನ್ಷನ್ ಚೈನ್ ಮಾಡಿಕೊಂಡ್ರೆ ಟ್ವೆಂಟಿ ಏಯ್ಟ್ ಇಂಚಸ್ ತನಕ ವೇರ್ ಮಾಡ್ಬೋದು. ಚೆಸ್ಟ್ ಪೋರ್ಷನ್ ಅಷ್ಟು ಗಂಟ ಬರುತ್ತೆ. ಸೊ ಯಾರಿಗಾರ ಬೇಕು ಅಂದರೆ ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.